ತುಲಾರಾಶಿಯವರಿಗೆ ಈಗಾಗಲೇ ಗುರು ಸಪ್ತಮದಲ್ಲಿ, ಕೇಂದ್ರಾಧಿಪತ್ಯ ಯೋಗದಲ್ಲಿ, ಗಜಕೇಸರಿ ಯೋಗದಲ್ಲಿದೆ. ಅಂದಾಗ ಒಳ್ಳೆಯ ಫಲ ಈಗ ಆರಂಭದಲ್ಲೇ ಇದೆ. ಸ್ವಲ್ಪ ಮಕ್ಕಳಿಂದ ವೈಷಮ್ಯ ಇತ್ಯಾದಿಗಳು ಕಂಡು ಬರುವಂತಹ ಸಾಧ್ಯತೆ. ಬಡ್ಡಿ ಕಟ್ಲಿಕ್ಕೆ ಆಗಲ್ಲ ಅಥವಾ ಅಸಲನ್ನೇ ಕಟ್ಲಿಕ್ಕೆ ಆಗೋದಿಲ್ಲ. ಬ್ಯಾಂಕಿನಿಂದ ಒಂದೇ ಸಮನೆ ಗೋಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವೃತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವೇದಾಂಕೃತ ಶೇತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿಭುಶ್ಚಾನೇಕದಾ ಯಶುತೌ ವಾಚಂ ನ ಸದದಾತ್ಮನೇ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಈ ಇಸ್ವಿಯಲ್ಲಿ ತುಲಾರಾಶಿಯವರ ಫಲ ಹೇಗಿದೆ ನೋಡೋಣ. ತುಲಾರಾಶಿಯವರಿಗೆ ಈಗಾಗಲೇ ಗುರು ಸಪ್ತಮದಲ್ಲಿ, ಕೇಂದ್ರಾಧಿಪತ್ಯ ಯೋಗದಲ್ಲಿ, ಗಜಕೇಸರಿ ಯೋಗದಲ್ಲಿದೆ. ಅಂದಾಗ ಒಳ್ಳೆಯ ಫಲ ಈಗ ಆರಂಭದಲ್ಲೇ ಇದೆ. ಪಂಚಮ ಶನಿಯ ಕಾಟ ಇದ್ದದನ್ನ ಮಕ್ಕಳಲ್ಲಿ ಹೊಂದಾಣಿಕೆ, ಮಕ್ಕಳ ಜಗಳ, ಮಕ್ಕಳ ಪಿಸು ಪಿಸು ಮಾತುಗಳು, ಮಕ್ಕಳಿಂದ ಏನಾದ್ರು ಕೈ ವಾತಾವರಣ ಇತ್ಯಾದಿಗಳನ್ನು ಕೇಳಬೇಕಂತಹ ಸಂದರ್ಭ ಬರ್ತದೆ. ಸ್ವಲ್ಪ ಮಕ್ಕಳಿಂದ ವೈಷಮ್ಯ ಇತ್ಯಾದಿಗಳು ಕಂಡು ಬರುವಂತಹ ಸಾಧ್ಯತೆ. ಮನೆಯಲ್ಲಿ ಏನೋ ಕಿರಿಕಿರಿ, ಮಕ್ಕಳು ಆಗಾಗ ಏನೋ ಪಿಸು ಪಿಸು ಮಾತುಗಳನ್ನ ಆಡ್ತಾ ಇರ್ತಾರೆ, ಹೇಳಿದ ಮಾತನ್ನ ಕೇಳುವುದಿಲ್ಲ, ಹಠವಾದಿಗಳಾಗಿರ್ತಾರೆ, ತಾನೇ ಮಾಡಿದ್ದು ಸರಿ ಹೇಳುವಂತಹ ಭಾವನೆ ಇರ್ತದೆ, ಆಲಸಿಗಳಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ನೋಡಿ, ಮಕ್ಕಳು ಚೆನ್ನಾಗಿ ಓದುವುದಿಲ್ಲ, ಏನಾದ್ರು ಉದ್ಯಮ ಹಿಡಿಸ್ಕೊಳ್ಳೋಣ, ಉದ್ಯಮದಲ್ಲಿ ಅವರು ಪ್ರವೀಣರನ್ನಾಗಿ ಮಾಡೋಣ, ಅದು ಸಹಿತವಾಗಿ ಸಾಧ್ಯವಾಗದ ಮಾತು. ಅವ್ರು ಹೇಳಿದಾಗ ನೀವು ಕೇಳಬೇಕಂತಹ ಸನ್ನಿವೇಶ ಬಂದಿತ್ತು. ಹಾಗೆ ಹೀಗೆ ತಂದೆ ತಾಯಿಗಳನ್ನ ಬೆಚ್ಚಿಸಿ ಬೆದರಿಸಿ ನಿಮ್ಮ ಹತೋಟಿಗೆ ತೆಗೆದುಕೊಳ್ಳಬೇಕು ಅನ್ನುವಂತಹ ಉದ್ದೇಶ, ಆ ಉದ್ದೇಶ ಸಾಫಲ್ಯ ಆಗುವುದಿಲ್ಲ. ಕಾರಣ ಯಾಕೆ? ನಿಮ್ಮ ರಾಶಿಯಿಂದ ಎಂಟನೇ ರಾಶಿಯಲ್ಲಿ ಗುರು ಬರುವುದರ ದುಃಖದಾಯಕವಾದಂತಹ ಫಲ ನಿಮಗೆ ಅರ್ಧ ಸುಖ ಏಪ್ರಿಲ್ ವರೆಗೆ, ಆಮೇಲೆ ದುಃಖದ ವಾತಾವರಣ, ವರ್ಷ ಪೂರ್ತಿ ಕಷ್ಟವನ್ನು ಅನುಭವಿಸಬೇಕಾದೀತು. ಉದ್ಯೋಗ ಇದ್ದ ಉದ್ಯೋಗವನ್ನು ಬಿಟ್ಟುಕೊಳ್ಬೇಡಿ, ವ್ಯಾಜ್ಯ ಇದ್ದಲ್ಲಿ ಅದನ್ನು ಮುಂದುವರಿಸಿ, ಅದನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ. ಕೆಲವರಿಗೆ ಆರಕ್ಷಕರ ಭಯ ಅಥವಾ ಹಣಕಾಸಿನ ಭಯ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಬಡ್ಡಿ ಕಟ್ಲಿಕ್ಕೆ ಆಗಲ್ಲ ಅಥವಾ ಅಸಲನ್ನೇ ಕಟ್ಲಿಕ್ಕೆ ಆಗೋದಿಲ್ಲ, ಬ್ಯಾಂಕಿನಿಂದ ಒಂದೇ ಸಮನೆ ಗೋಳು. ಮನೆ ಕಟ್ಲಿಕ್ಕೆ ಆರಂಭ ಮಾಡಿದಿರಿ, ಮನೆಯನ್ನೇ ನಿಲ್ಲಿಸಬೇಕಂತಹ ಸಂದರ್ಭ ಬಂತು. ಹೆಂಡತಿ ಮಕ್ಕಳು ನಿಮಗೆ ಸಹಕರಿಸುವುದಿಲ್ಲ, ಅದರಿಂದ ನಿಮಗೆ ಸ್ವಲ್ಪ ಮನೋವ್ಯಾಧಿ ಉಂಟಾಗುವಂತಹ ಸಾಧ್ಯತೆ, ಕೈಯಲ್ಲಿದ್ದದನ್ನೆಲ್ಲ ಕಳೆದುಕೊಂಡು ನಷ್ಟವಾಗುವಂತಹ ಸಾಧ್ಯತೆ ಇದೆ, ಸಾಧಾರಣವಾಗಿ ಕಬ್ಬಿಣ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ, ಸಿಮೆಂಟ್ ಇತ್ಯಾದಿಗಳನ್ನು ಮಾಡುವವರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ. ಕಾರಣ ಪಂಚಮ ಸ್ಥಾನದಲ್ಲಿ ಶನಿ ಇದ್ದದ್ರಿಂದ ದೈವಾನುಕೂಲ ಇರುವಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಬೆಂಬಲ, ನೆಮ್ಮದಿ. ನಿಮಗೆ ದೈವಾನುಕೂಲ ಯಾವಾಗ ಕಳೆದು ಹೋಯಿತೋ, ಕೊಚ್ಚಿ ಹೋಯಿತೋ, ಆಗ ನಿಮಗೆ ಭಾರಿ ಆರಂಭ. ಒಂದಲ್ಲ ಒಂದು ಉಪದ್ರವಗಳು, ತೊಂದರೆಗಳು, ಕಷ್ಟಗಳು, ವ್ಯವಹಾರಗಳೆಲ್ಲ ನಿಂತು ಹೋಗುವಂತಹ ಸಾಧ್ಯತೆ ಇದೆ. ಪರಿಹಾರಕ್ಕೆ ಏನು ಮಾಡಬೇಕಾಗಿದ್ರೆ ಪಂಚಮ ಶನಿಗೆ ಶಾಂತಿಯನ್ನು ಮಾಡ್ಕೊಳ್ಳಿ, ಕಪ್ಪು ಹಸುವನ್ನು ದಾನ ಮಾಡಿ, ಕಪ್ಪು ವಸ್ತ್ರವನ್ನು ದಾನ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಕ್ಷೇಮ ಉಂಟಾಗ್ತದೆ, ಅದರಿಂದ ನೆಮ್ಮದಿ ಕಾಣುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ತುಲಾರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಭೋಗ ಭಾಗ್ಯದ ಆಸೆ, ಕುಟುಂಬದ ಉನ್ನತಿಯ ಬಗ್ಗೆ ಆಸೆ, ಆ ಆಸೆಯು ಕಮರಿ ಹೋಗುವಂತಹ ಸಾಧ್ಯತೆ. ಈ ಎಲ್ಲ ದೋಷ ಪರಿಹಾರಕ್ಕೆ ಏನು ಮಾಡಬೇಕು? ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ. ಎಳ್ಳಿನಿಂದ ಶನಿ ಮಂತ್ರದಿಂದ ತಿಲಹೋಮವನ್ನು ಮಾಡಿ. ಅವನಷ್ಟು ಮಹಾತ್ಮರು ಯಾರೂ ಇಲ್ಲ. ಆ ಮಹಾತ್ಮನ ಅನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟಗಳೆಲ್ಲ ಪರಿಹಾರವಾಗಿ ದುಃಖ ದೋಷ ನಿವಾರಣೆಗೆ, ಶತ್ರುಗಳ ಭಯ ನಿವೃತ್ತಿಗೆ ಸಾಧ್ಯವಾದಲ್ಲಿ ಒಂದು 108 ಆದರೂ ಶನೇಶ್ವರನ ಜಪವನ್ನು ಪ್ರತಿನಿತ್ಯ ಮಾಡುವುದರಿಂದ ನಿಮಗೆ ಕ್ಷೇಮ ಇರ್ತದೆ. ಶನಿದೇವರ ಪ್ರೀತಿಗಾಗಿ ಎಳ್ಳೆಣ್ಣೆ ಅಭಿಷೇಕ, ಶನಿದೇವರ ಪ್ರೀತಿಗಾಗಿ ತಿಲಾಭಿಷೇಕ, ಶನಿದೇವರ ಪ್ರೀತಿಗಾಗಿ ತಿಲಾರ್ಚನೆ ಇತ್ಯಾದಿಗಳನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಕ್ಷೇಮ. ನಿಮ್ಮ ಸಂಖ್ಯೆ 6, ನೀವು ಬಳಸಬೇಕಾದಂತಹ ವಸ್ತ್ರ ಬಿಳಿ, ನೀವು ಉಪಯೋಗಿಸುವಂತಹ ವಿಶೇಷವಾದ ಗುರುದೇವರು, ಇವರೆಲ್ಲರನ್ನು ದರ್ಶನ ಮಾಡಿಕೊಳ್ಳಿ, ಅನುಕೂಲವಾಗ್ತದೆ. ತುಲಾ ರಾಶಿಯವರಿಗೆ ಈ ವರ್ಷದಲ್ಲಿ ಶುಭವಾಗಲಿ.